ಒಟ್ಟಾರೆ ಅವರ ಅಪಪ್ರಚಾರ ಮತ್ತೆ ಸುಳ್ಳು ಆರೋಪಗಳಿಗೆ ಸೋಲಾಗಿದೆ.
ಲಾಸ್ಟಿಗೆ thanks ಹೇಳ್ಬಿಡಿ ಸರ್.
ಏ ಒಬ್ರು ಮಾತಾಡ್ರಿ, ಇವ್ರು ಮಾತಾಡ್ತಾರೆ, ಮಾತಾಡಪ್ಪ. ಹಾ, ಏನಂತ ಜನ ಉತ್ತರ ಕೊಟ್ಟವರಲ್ಲ ಅವ್ರಿಗೆ, ನಾನೇನು ಹೇಳೋದಿಲ್ಲ, ಜನ ಉತ್ತರ ಕೊಟ್ಟಿಲ್ಲ. ನೀನ್ ಹೇಳಪ್ಪ ಈಗ.
ಈಗ ನೀವು ಹೇಳ್ತಾ ಇದ್ರೆ ಉಪಚುನಾವಣೆ ಗೆದ್ದರೆ ನಂಗೆ ಶಕ್ತಿ ಬರುತ್ತೆ, ಶಕ್ತಿ ಬರುತ್ತೆ ಅಂತ. ಈ ಶಕ್ತಿ ಬಂದಿದೆ ಸರ್ ಈಗ ಮೂರು ಉಪಚುನಾವಣೆ ಗೆದ್ಮೇಲೆ?
ಎಲ್ಲಿ
ಗೆದ್ರೆ ಶಕ್ತಿ ಬರುತ್ತೆ.
It is A ಸಾಮಾನ್ಯವಾಗಿ ಸುಳ್ಳು ಹೇಳೋರಿಗೆ ತಕ್ಕ ಪಾಠ ಕಲಿಸಿದ ಮೇಲೆ ನಮಗೆ ಶಕ್ತಿ ಬರಲೇಬೇಕಲ್ಲ.
ಸರ್, ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ನಮ್ಮ ಸಿದ್ದರಾಮಯ್ಯ ಮೂರು ವರ್ಷ ಇನ್ಯಾವ ಸಮಸ್ಯೆ ಇಲ್ಲ ಅಂತ ನಿಮ್ ಕಾರ್ಯಕರ್ತರು ಮಾತಾಡ್ಕೊಂತ.
ಯಾರು?
ನಿಮ್ ಕಾರ್ಯಕರ್ತರು.
ನಮ್ಮ ಕಾರ್ಯಕರ್ತರಂದ್ರೆ ಯಾರಯ್ಯ? ಸಂತೋಷ್ ಲಾಡು ಇದಾರ? ಹಾಗಾದ್ರೆ ಸರಿಯಾಗಿದೆ. ಸಿ ಜನ ನಮಗೆ ನಮ್ಮ ಆಡ ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಸಿದ್ಧಾಂತಕ್ಕೆ ಜನ ಮೆಚ್ಚಿಕೊಂಡು ಓಟ್ ಕೊಟ್ಟಿದ್ದಾರೆ. ಕೋಮುವಾದವನ್ನು ತಿರಸ್ಕಾರ ಮಾಡಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಬಲ ತಂದು ಕೊಟ್ಟಿದ್ಯಾ ಇದು ಫಲಿತಾಂಶ ಅಂತ?
ಆ ಇಡೀ ಸರ್ಕಾರಕ್ಕೆ ಬಲ ತಂದು ಕೊಟ್ಟಿದೆ. ಈಗ ನೋಡಿ, it is a collective responsibility, ಗೊತ್ತಾಯ್ತಾ? ಯಾವಾಗಲೂ ನಾನು number one among the equals ಅಂತ ನಾನು. I am number one among the equals. Council of Ministers ಅಂತಂದ್ರೆ ಏನು? What does it mean? ಹಾಂ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂದರೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ, ಒಬ್ಬರೇ ಇರೋದಿಲ್ಲ ಅದರಲ್ಲಿ, ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಅಂತ. Siddaramaiah as chief minister is number one among the equals.
Reshuffle ಏನಾದ್ರು ಮಾಡ್ತೀರಾ ಸರ್?
ಹ್ಮ್ ಯಾವುದು?
ರೀಶಫಲ್ ತುಂಬಾ ಜನ ರೀಶಫಲ್ಗೆ ವೆಯ್ಟ್ ಮಾಡ್ತಿದ್ದಾರೆ ಆಸ್ಪಿರೆಂಟ್ಸ್.
ಅಲ್ಲಿ ಅಲ್ಲಿ ಕೇಳ್ತಾರೆ.
ಈಗ ನೋಡಪ್ಪ, ನೀವೇ ಹೇಳೋದು ಇವೆಲ್ಲ ಹುಟ್ಟಾಕವ್ರೆಲ್ಲ ನೀವೇ ರೀಸಫಲ್ ಮಾಡಿ ರೀಸಫಲ್ ಮಾಡಿ.
ಸರ್, ಮೈಸೂರು ನೀವೇ ಹೇಳಿದ್ರಲ್ಲ ಸರ್,
ಏ ತಾಳ, ಎಮ್ಮ ಹೆಣ್ಮಗಳೇನ ಕೇಳ್ತಾವ್ರೆ.
ಮೂರು ಕ್ಷೇತ್ರದ ಫಲಿತಾಂಶ ನೋಡಿದ್ರೆ ಈ ಮುಸ್ಲಿಂ ಸಮುದಾಯ ಪೂರ್ತಿ ನಿಮ್ಮ ಕೈ ಹಿಡಿದಿದೆ ಅಂತ ಅನಿಸ್ತದೆ.
ಇಲ್ಲಮ್ಮ, ಯಾರ್ಯಾರು ಕೇಳಮ್ಮ ತಾಯಿ, ಯಾರು ಸೆಕ್ಯುಲರಿಸಮ್ನಲ್ಲಿ ನಂಬಿಕೆ ಇಟ್ಟಿರೋರೆಲ್ಲ ನಮ್ಮ ಕೈ ಹಿಡಿದಿದ್ದಾರೆ.
ನಾನು ಮುಗಿಲಿಲ್ಲ ಸರ್. ಸರ್, ಈಗ ಈ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಪರ್ಸೆಂಟ್ ಮುಸ್ಲಿಂ ಕಾಂಟ್ರಾಕ್ಟರ್ಗಳಿಗೆ ಕೊಡೋದು ಅಂತ ಹೇಳಿ ನಿಮ್ದು ಆಶ್ವಾಸನೆ ಆಗಿತ್ತು.
ಇಲ್ಲಿ
Reservation four percent Muslim
ಹಾ, ಹಾ,
ಆದ್ರೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸಿದ ತಕ್ಷಣ ಅದು ಪ್ರಸ್ತಾವನೆ ಅಷ್ಟೇ ಅಂತ ಹೇಳಿದ್ರಿ ನೀವು.
ಹಾಂ
ಅದು ಪ್ರಸ್ತಾಪ ಅಷ್ಟೇ ಅಂತ ಹೇಳಿದ್ರಿ.
ಹಾಂ
ಯಾಕೆ ಒಂದ್ ಸ್ಟೆಪ್ ಹಿಂದೆ ತಗೊಂಡ್ರಿ ಅಂತ?
ಎಲ್ಲಮ್ಮ ಹಿಂದೆ ತಗೊಂಡಿದ್ದೀನಿ? ನಿಮ್ಗೆ ಗೊತ್ತಿಲ್ಲಮ್ಮ.
ಅದು ಹೇಳಿದ್ರಲ್ಲ ಸರ್.
ನೀವು see, I I will set it right. ನೀವು ಹೇಳೋದು ಕರೆಕ್ಟಾಗಿ. ನೀವು ನಾಲ್ಕು ಪರ್ಸೆಂಟು ತೆಗೆದು ತ್ರೀ ಎಗೆ ತ್ರೀ ಬಿಗೆ ಹಂಚಿದವ್ರು ಯಾರು? ಯಾರಮ್ಮ? ನಾಲ್ಕು ಪ ಕೇಳಮ್ಮ ಸ್ವಲ್ಪ, ನೀನು ಇದು ಕೇಳಮ್ಮ.
ಅದಲ್ಲ ಅದಲ್ಲ ಕಾಂಟ್ರಾಕ್ಟ್ ವಿಷಯ ಹೇಳಿದ್ ನಾನು.
ಇಲ್ಲಿ ಕಾಂಟ್ರಾಕ್ಟ್ ವಿಷಯನ ಇದು ರಿಸರ್ವೇಷನ?
ಕಾಂಟ್ರಾಕ್ಟ್ ಬಗ್ಗೆ ಮಾತಾಡ, ಕಾಂಟ್ರಾಕ್ಟ್ ಬಗ್ಗೆ ಕೇಳ್ಬೇಕು.
ಕಾಂಟ್ರಾಕ್ಟ್ ನಾಲ್ಕು ಪರ್ಸೆಂಟ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಅದನ್ನ.
ವಾಪಸ್ ತಗೊಂಡ್ರಿ, ಒಂದ್ ಸ್ಟೆಪ್ ಹಿಂದೆ ಹೋಗಿದ್ದೀರಾ, ಅದು ಕೇಳಿ.
ಎಲ್ಲಿ ವಾಪಸ್ ತಗೊಂಡಿದ್ದೀನಿ?
ತೀರ್ಮಾನ ಮಾಡಿ ಪ್ರಸ್ತಾವನೆ.
ಎಲ್ಲಮ್ಮ ವಾಪಸ್ ತಗೊಂಡಿದ್ದೀನಿ?
ಅಲ್ಲ, ಬಿಜೆಪಿ
There was a proposal. It has not come before the cabinet. Cabinet has not taken a decision. It was proposal ಅಷ್ಟೇನೆ. ನೀವು ಫಾಲೋ ಮಾಡಿದ್ರ? ಹಾಂ, ಸರಿ. ಮತ್ತೆ ಬಿಡು, ನಿಮಗೆ ನೀವು ಕನ್ವಿನ್ಸ್ ಆದರೆ ಆಯಿತು.
ಮಾಡ್ತೀರಾ ಸರ್ ಹಂಗಿದ್ರೆ ಮುಂದೆ ಸರ್ ಬರುತ್ತೆ ಸರ್ ಮುಂದೆ ಅದು.
ವ್ಯಕ್ತಪಡಿಸಿದ ತಕ್ಷಣ ನೀವು ಹಂಗೆ ಹೇಳಿದಿರಿ.
ನೋಡಮ್ಮ, there was A, ನಾನೇನು ಹೇಳಿರೋದು, there was there is a proposal. The government has not taken a decision. Government has not taken a decision. ನಾಲ್ಕು ಪರ್ಸೆಂಟ್ ನಮಗೆ ಕೊಡಬೇಕು ಅಂತ ಇದೆ, ನಮಗೂ ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ಕೊಡಿ, ಹಿಂದುಳಿದವರು ಕೊಟ್ಟಿದ್ದೀರಿ, ಎಸ್ ಸಿ ಎಸ್ ಟಿ ಕೊಟ್ಟಿದ್ದೀರಿ, ನಮಗೂ ಕೊಡಿ ಅಂತ ಕೇಳಿದ್ದಾರೆ. ಅದು ಇನ್ನೂ ಪ್ರಪೋಸಲ್ನಲ್ಲಿದೆ, ಇನ್ನೂ ಡಿಸಿಷನ್ ತಗೊಂಡಿಲ್ಲ ಅಂತ ಹೇಳಿದೆ ಅಷ್ಟೇ.